Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಲವ್ ನೋಟ್ಸ್ ಇರುತ್ತೆ. ಲವ್ ನೋಟ್ಸ್ ಜೊತೆಗೆ ಏಂಜಲ್ಸ್ ಮೆಸೇಜಸ್ ಸಹ ಇರುತ್ತೆ. ಸೊ ನಿಮ್ಮ ಪಾರ್ಟ್ನರ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ಡೆಫಿನೆಟ್ಲಿ ಎಲ್ಲರಿಗೂ ಕೂಡ ರೆಸೊನೇಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆ್ಯಂಡ್ ತುಂಬ ಜನಕ್ಕೆ ಎಲ್ ಫೇವ್ರೆಟ್ ವಿಡಿಯೋ ಅಂತ ಹೇಳ್ಬೋದು. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು ಟೂ ಆಪ್ಷನ್ ಆಗಿ ಸನ್ ಕಾರ್ಡ್ ಮತ್ತು ಲವರ್ಸ್ ಕಾರ್ಡ್ನ ಆಪ್ಷನ್ ಆಗಿ ಕೊಡ್ತಾ ಇದ್ದೀನಿ. ಇವೆರಡು ಕಾರ್ಡಲ್ಲಿ ಯಾವ ಕಾರ್ಡ್ ನಿಮಗೆ ಅಟ್ರಾಕ್ಟ್ ಆಗ್ತಾ ಇದೆ ಆ ಕಾರ್ಡ್ನ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ, I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಯಾರೆಲ್ಲ ಸನ್ ಕಾರ್ಡ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವಾಗ ಚಿಟ್ಸ್ ಮೂಲಕ ತಿಳ್ಕೊಳ್ಳೋಣ. ಸೊ ಫಸ್ಟ್ ನಾವು ಲವ್ ನೋಟ್ಸ್ನ ಓಪನ್ ಮಾಡಿ, then we can go for angels guidance. Okay, so ಯಾರೆಲ್ಲ ಫಸ್ಟ್ ಪೈಲ್ನ ಚೂಸ್ ಮಾಡಿದ್ರ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಲವ್ ನೋಟ್ಸ್ನ ಓಪನ್ ಮಾಡೋಣ. You are my person ಅಂತ ಹೇಳ್ತಿದ್ದಾರೆ. ಸೊ ನೀನು ನನ್ನ ವ್ಯಕ್ತಿ, ನನ್ನ ಪ್ರೇಮಿ, ನನ್ನ ಲವರ್, ನನ್ನ ಹಸ್ಬೆಂಡ್, ನನ್ನ wife, you are my person. So definitely ಅವರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಅವರ ಲೈಫಲ್ಲಿ ನೀವು ಅವರ ವ್ಯಕ್ತಿ, ಅವರ ಪರ್ಸನ್, ಅವರ ಪ್ರಾಪರ್ಟಿ ಅನ್ನೋದನ್ನ ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಅವರು ಡಿಸೈಡ್ ಆಗಿದ್ದಾರೆ ಆಲ್ರೆಡಿ, ಇವರು ನನ್ನ ವ್ಯಕ್ತಿ, ನನ್ನ ಪಾರ್ಟ್ನರ್, ನನ್ನ ಲೈಫ್ ಎಲ್ಲನೂ ಕೂಡ ನೀವೇ ಅನ್ನೋದು ಈ ಒಂದು ವ್ಯಕ್ತಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. Okay, so next you stole my heart ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಅವರ ಹೃದಯವನ್ನ, ಅವರ ಮನಸ್ಸನ್ನ, ಅವರ ಪ್ರೀತಿಯನ್ನ ನೀವು ಕದ್ದಿದ್ದೀರಾ, ಸ್ಟೋಲ್ ಮಾಡಿದ್ದೀರಾ ಅನ್ನೋದು ಇಲ್ಲಿ ಹೇಳ್ತಿದ್ದಾರೆ. ಸೊ I think ಈ ಒಂದು ಮೆಸೇಜ್ ಬರ್ತಿದೆ ಅಂತ ಅಂದ್ರೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ನಿಮ್ಮ ಲೈಫಲ್ಲಿ ಏನು ಪ್ರೀತಿ ಮಾಡ್ತಿದ್ದಾರೆ, ಅವ್ರ ಲೈಫಲ್ಲಿ ಏನು ಫಸ್ಟ್ ಟೈಮ್ ಪ್ರೀತಿ ಆಗಿದೆ, ಈ ಒಂದು ಪ್ರೀತಿನಲ್ಲಿ ಅವ್ರಿಗೆ ತುಂಬಾನೇ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ. And in the same way ಈ ಒಂದು ವ್ಯಕ್ತಿ ಅವ್ರಿಗೆ ಫೀಲ್ ಆಗ್ತಾ ಇದೆ ನಿಜವಾದ ಪ್ರೀತಿ ಮಾಡಿದ್ರೆ ಯಾವ ಥರ ಇರುತ್ತೆ ಅನ್ನೋದು ಈ ಒಂದು ವ್ಯಕ್ತಿಗೆ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದಾರೆ. ಸೊ ಹೇಳ್ತಿದ್ದಾರೆ, ನನ್ನ ಹೃದಯನ ಕದ್ದಿರೋದು ನೀವು, ನನ್ನ ಹೃದಯವನ್ನ ನೀವು ಕದ್ದಿದ್ದೀರಾ, ನನ್ನ ಮನಸ್ಸನ್ನ ನೀವು ಕದ್ದಿದ್ದೀರಾ ಅಂದ್ರೆ ಲೈಕ್ ಗೆದ್ದಿದ್ದೀರಾ ಅಂತ. ಸೊ ಅವರ ಹೃದಯ ಯಾರನ್ನೂ ಕೂಡ ಅಕ್ಸೆಪ್ಟ್ ಮಾಡ್ತಿರ್ಲಿಲ್ಲ ಪ್ರೀತಿ ಅಂತ ಬಂದಾಗ. ಸೊ ಇವತ್ತು ಅವರ ಹೃದಯ ಇಷ್ಟೆಲ್ಲ ನಿಮಗೋಸ್ಕರ ಮಿಡಿತಾ ಇದೆ. ಈ ಒಂದು ಲವ್ ಅವ್ರಿಗೆ ನೀವು ಕೊಡ್ತಾ ಇದ್ರ, ನೀವು ಅವ್ರ ಲೈಫ್ ಲವ್ ಲೈಫ್ ಆಗಿದ್ದೀರಾ ಅಂದರೆ ಎಲ್ಲೋ ಒಂದು ಕಡೆ ಇದೆಲ್ಲನೂ ಕೂಡ ನಿಮ್ಮ ಪಾರ್ಟ್ನರ್ಗೆ ಫೀಲ್ ಆಗತ್ತೆ, ಇದೆಲ್ಲ ಒಂದು ಜೆನ್ಯೂನ್ ಲವ್ ಇದೆ ನನ್ನ ಪಾರ್ಟ್ನರ್ ಕಡೆಯಿಂದ ಅಂತ. Okay, next, I never met somebody like you ಅಂತ ಬರ್ತಾ ಇದೆ. ಸೊ ಅವರ ಲೈಫಲ್ಲಿ ಫಾರ್ the first time ಒಂದು ಒಳ್ಳೆ ವ್ಯಕ್ತಿನ ನೋಡ್ತಿದ್ದಾರೆ, ಒಂದು ಒಳ್ಳೆ ವ್ಯಕ್ತಿಯ ಜೊತೆಗೆ ಜೀವನವನ್ನ ಕಳಿಬೇಕು ಅನ್ಕೊಂಡಿದ್ದಾರೆ. ಸೊ ನಿಮ್ಮ ಥರ ಒಂದು ಪರ್ಸ್ನಾಲಿಟಿ, ನಿಮ್ಮಂಥ ಒಂದು ಒಳ್ಳೆ ವ್ಯಕ್ತಿ ಅಥವಾ ಒಂದು ಒಳ್ಳೆ ಗುಣ ಇರುವಂಥ ವ್ಯಕ್ತಿ, ಒಂದು ಒಳ್ಳೆ ಬಿಹೇವಿಯರ್ ಕ್ಯಾರೆಕ್ಟರ್ ಇರುವಂಥ ವ್ಯಕ್ತಿ ಅಥವಾ ನೋಡೋಕೆ ತುಂಬ ಬ್ಯೂಟಿಫುಲ್ ಹ್ಯಾಂಡ್ಸಮ್ ಆಗಿರುವಂಥ ವ್ಯಕ್ತಿನ ಅವ್ರ ಲೈಫಲ್ಲಿ ಯಾವತ್ತೂ ಅವರು ನೋಡೇ ಇಲ್ಲ, ಅಂದರೆ ಮೀಟೇ ಮಾಡಿಲ್ಲ. ಸೊ ಅವ್ರ ಲೈಫಲ್ಲಿ ಎಲ್ಲರೂ ಬಂದವರೆಲ್ಲ ಫೇಕ್ ವ್ಯಕ್ತಿಗಳು, ಸೊ ಮುಖವಾಡ ಹಾಕೊಂಡು ಬಂದಂಥ ವ್ಯಕ್ತಿಗಳು, ಬಣ್ಣ ಹಚ್ಕೊಂಡು ಬಂದಂಥ ವ್ಯಕ್ತಿಗಳು. ಸೊ ಅವರ ಲೈಫಲ್ಲಿ ಯಾವುದೇ ರೀತಿ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಅವರ ಅವರಿಂದ ನೀವು ಅವ್ರಿಗೋಸ್ಕರ ಎಲ್ಲಾನು ಕೂಡ ಕೊಡ್ತಾ ಇದ್ದೀರಾ, ಮಾಡ್ತಾ ಇದ್ದೀರಾ ಅಂದರೆ ಇಂಥ ಒಂದು ವ್ಯಕ್ತಿನ ನಾನು ಎಲ್ ನನ್ನ ಲೈಫಲ್ಲೇ ನೋಡಿರಲಿಲ್ಲ ಸೊ ಈ ಮೊದಲು ಅಂತ ಇಲ್ಲಿ ಹೇಳ್ತಿದ್ದಾರೆ. Okay, next, you are enough to me and for my life. So ನಿನ್ನ ಪ್ರೀತಿ, ನೀನು ನನ್ನ ಜೀವನದಲ್ಲಿ ಇದ್ದರೆ ಸಾಕು, ನನಗಿನ್ನೇನು ಬೇಡ. ಸೊ ನನ್ನ ಜೀವನಕ್ಕೆ, ನನ್ನ ಒಂದು ಲೈಫ್ಗೆ, ನನ್ನ ಒಂದು ಫ್ಯೂಚರ್ಗೆ, ನನ್ನ ಕೊನೆಯ ಉಸಿರು ಇರೋವರೆಗೂ ನನಗೆ ನೀನು ಸಾಕು, ಮತ್ತೊಬ್ಬರು ನನ್ನ ಲೈಫಲ್ಲಿ ಅವಶ್ಯಕತೆ ಇಲ್ಲ, ನನಗೆ ನೀನೊಬ್ಬ ನನ್ನ ನೀನೊಬ್ಳು ಇದ್ದರೆ ಸಾಕು ನನ್ನ ಲೈಫಲ್ಲಿ, ನನ್ನ ಜೀವನಕ್ಕೆ ನನಗೆ ಸಾಕಾಗಿದೆ. ಅಂದರೆ ಅವ್ರ ಲೈಫಲ್ಲಿ ನಿಮ್ಮಿಂದ ಒಂದು ಪ್ರೀತಿನ ಏನು ಎಕ್ಸ್ಪೆಕ್ಟ್ ಮಾಡಿದ್ದಾರೆ, ನಿಮ್ಮ ಜೀವನದಲ್ಲಿ ಅವ್ರೇನು ನಿಮಗೆ ಪ್ರೀತಿ ಕೊಡ್ತಾ ಇದ್ದಾರೆ. ಸೊ ನಿಮ್ಮಿಬ್ಬರ ಲವ್ ಸ್ಟೋರಿ ಯಾವ ಥರ ಇದೆ ಅಂತಂದರೆ ಸ್ಯಾಟಿಸ್ಫ್ಯಾಕ್ಷನಲ್ಲಿ ಆಲ್ರೆಡಿ ನೀವಿದ್ದೀರಾ, ನಿಮ್ಮ ಪಾರ್ಟ್ನರು ಕೂಡ ಇದ್ದಾರೆ. ಸೊ ಅವರ ಲೈಫಲ್ಲಿ ಹೇಳ್ತೀರಾ, ನಂಗೆ ಇನ್ಯಾರು ಬೇಡ, ನಂಗೆ ನೀನೊಬ್ಳು ಇದ್ರೆ ಸಾಕು, ನೀನೊಬ್ಬ ಇದ್ರೆ ಸಾಕು, ನನ್ನ ಜೀವನದಲ್ಲಿ ಒಂದು ಕಂಪ್ಲೀಟ್ ಆಗತ್ತೆ ಅನ್ನೋದು ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. Okay, so next, my heart only connects to you ಅಂತ ಬರ್ತಾ ಇದೆ. ನನ್ನ ಹೃದಯ ಏನಿದೆ ಅದು ಬರೀ ನಿನಗೋಸ್ಕರ ಮಾತ್ರ ಅದು ಕನೆಕ್ಟ್ ಆಗತ್ತೆ. ಸೊ ಬೇರೆ ಯಾರಿಗೂ ಕೂಡ ಆ ಒಂದು ಹೃದಯವನ್ನ ಕೊಡೋಕ್ಕಾಗಲ್ಲ, ಪ್ರೀತಿನ ಕೊಡೋಕ್ಕಾಗಲ್ಲ. ಆ್ಯಂಡ್ ನನ್ನ ಹೃದಯ, ನನ್ನ ಮನಸ್ಸು ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಒಲಿಯೋದಿಲ್ಲ, ನಿನಗೋಸ್ಕರ ಅದು ಒಲಿಯೋದು. ಸೊ ನನ್ನ ಹೃದಯ ನಿನಗೋಸ್ಕರ ಮಾತ್ರ ಕನೆಕ್ಟ್ ಆಗತ್ತೆ, ಬಿಟ್ರೆ ಬೇರೆ ಯಾರಿಗೂ ಕನೆಕ್ಟ್ ಆಗೋದಿಲ್ಲ ಅನ್ನೋದು ಇಲ್ಲಿ ಹೇಳ್ತಿದ್ದಾರೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ತುಂಬಾನೇ ಜೆನ್ಯೂನ್ ಆಗಿದ್ದಾರೆ, ಆನೆಸ್ಟಿ ಆಗಿದ್ದಾರೆ. Okay, so let's see the guidance. So guidance ನೋಡೋಣ, ನಿಮ್ಮ ಒಂದು ಏಂಜಲ್ಸ್ ಏನ್ ಗೈಡೆನ್ಸ್ ಕೊಡ್ತಿದ್ದಾರೆ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ಲವ್ ಲೈಫ್ಗೆ ಅಂತ.
ಓಕೆ, ಸೊ ತ್ರೀ ಮೆಸೇಜ್ ಬಂದಿದೆ. So communicate clearly, peaceful resolution, don't stop. So ನಿಮ್ಮ ಸಿಚುಯೇಷನ್ ಅಲ್ಲಿ, ನಿಮ್ಮ ಸಿಚುಯೇಷನ್, ನಿಮ್ಮ ಸಂದರ್ಭ, ನಿಮ್ಮ ಪ್ರೀತಿನಲ್ಲಿ, ನಿಮ್ಮ ಸಂಬಂಧದಲ್ಲಿ ಸರಿ ಹೋಗಬೇಕು ಅಂದ್ರೆ ಸೊ ಫಸ್ಟ್ ಕಮ್ಯುನಿಕೇಟ್ ಮಾಡಬೇಕು. ಸೊ ಎಲ್ಲೋ ಒಂದ್ ಕಡೆ ನೀವು ಕಮ್ಯುನಿಕೇಶನ್ ಮಾಡ್ತಿಲ್ಲ, ಆನ್ ಅಂಡ್ ಆಫ್ ಅಲ್ಲಿ ಇದ್ದೀರಾ, ಅಥವಾ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದಾರೆ, ಅಥವಾ ನೀವು ಅವ್ರನ್ನ ಬ್ಲಾಕ್ ಮಾಡಿದಾರ ಅಂತ ಅಂದ್ರೆ ಡೆಫಿನೆಟ್ಲಿ ಸರಿಯಾಗಿ ಕುತ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಏನೆಲ್ಲ ಇದೆ ಅದೆಲ್ಲ ಗೊಂದಲಗಳನ್ನ ನೀವು ನಿಮ್ಮ ಪಾರ್ಟ್ನರ್ ಹತ್ರ ಕೇಳಬೇಕು ಅಂಡ್ ಡೆಫಿನೆಟ್ಲಿ ಕಮ್ಯುನಿಕೇಟ್ ಮಾಡಬೇಕು, ಹಾರ್ಟ್ ಟು ಹಾರ್ಟ್ ಕಮ್ಯುನಿಕೇಟ್ ಮಾಡಬೇಕು. ಸೊ ಇಲ್ಲಿ ಮುಚ್ಚುಮರೆ ಇರಬಾರ್ದು. ನಿಮ್ಮ ಮನಸ್ಸಿನಲ್ಲಿ ಒಂದು, ಬಾಯಲ್ಲಿ ಇನ್ನೊಂದು ಆಡ್ತಾ ಇದ್ರೆ definitely it is not so possible. So definitely ನೀವು ಕಮ್ಯುನಿಕೇಟ್ ಮಾಡಬೇಕು, ಸರಿಯಾಗಿ ಕಮ್ಯುನಿಕೇಟ್ ಮಾಡಬೇಕು, ಮನ್ಸು ಬಿಚ್ಚಿ ಮಾತಾಡಬೇಕು. Heart to heart connection communication ಮಾಡಿದ್ರೆ ಡೆಫಿನೆಟ್ಲಿ ಎಲ್ಲವನ್ನು ಸರಿ ಹೋಗುತ್ತೆ. Peaceful resolution. So definitely ನಿಮ್ಮಿಬ್ಬರ ಮಧ್ಯೆ ಏನಾದರೂ ರಿಕನ್ಸಿಲೇಷನ್ ಅಥವಾ ರಿಯೂನಿಯನ್, ಸಪ್ರೇಷನ್ ಏನೆಲ್ಲ ಆಗಿದ್ರು ಕೂಡ ಡೆಫಿನೆಟ್ಲಿ ನಿಮ್ಮಿಬ್ಬರ ಮಧ್ಯೆ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ಇದೆ, ಕಾಂಪ್ಲಿಕೇಶನ್ಸ್ ಇದೆ, ಚಾಲೆಂಜಿಂಗ್ ಇದೆ ಅಂತ ಅಂದ್ರೆ ಎಲ್ಲಾ ಸಿಚುಯೇಷನ್ ಮುಂದೆ ಬರುವಂತಹ ದಿನಗಳಲ್ಲಿ ಒಂದು ಪೀಸ್ಫುಲ್ ಆಗಿ ಅದು ಸರಿ ಹೋಗುತ್ತೆ. ಅಂದ್ರೆ ಒಂದು ಶಾಂತಿಯುಕ್ತವಾಗಿ ಅದೆಲ್ಲಾನು ಕೂಡ ಸರಿ ಹೋಗುತ್ತೆ, ಸಾಲ್ವ್ ಆಗುತ್ತೆ. Nothing to worry. So ಎಲ್ಲಾನು ಕೂಡ ನಿಮ್ಮ ಕಷ್ಟ ಕಾರ್ಯಗಳು ಏನೆಲ್ಲ ಈ ಒಂದು ಕನೆಕ್ಷನ್ ಅಲ್ಲಿ ಇದೆ ಅದೆಲ್ಲಾನು ಸರಿ ಹೋಗುತ್ತೆ. Don't stop. I think ನೀವು ಈ ಒಂದು ಕನೆಕ್ಷನ್ ಗಿವ್ ಅಪ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಗಿವ್ ಅಪ್ ಮಾಡಕ್ ಹೋಗ್ಬಿಡಿ. ಮುಂದೆ ಬರುವಂತ ದಿನಗಳಲ್ಲಿ ಡೆಫಿನೆಟ್ಲಿ ಎಲ್ಲವೂ ಕೂಡ ಸರಿ ಹೋಗಿ you'll get a great news ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys. ಯಾರೆಲ್ಲ ಲವರ್ಸ್ ಕಾರ್ಡ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಗೋಸ್ಕರ ಏನೆಲ್ಲ ಯೋಚನೆ ಮಾಡ್ತಿದ್ದಾರೆ, ಏನೆಲ್ಲ ಥಿಂಕ್ ಮಾಡ್ತಿದ್ದಾರೆ ನಿಮ್ಗೋಸ್ಕರ. ನಿಮ್ಮ ಪಾರ್ಟ್ನರ್ ಕಡೆಯಿಂದ ಲವ್ ನೋಟ್ಸ್ನ ಇವಾಗ ಓಪನ್ ಮಾಡೋಣ. So let's begin. You are my never ending thoughts ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. ಅವ್ರಿಗೆ ನಿಮ್ಮ ಜೊತೆಗೆ ಇದ್ದಾಗ ನಿಮ್ಮದೇ ಥಾಟು, ನಿಮ್ಮ ಜೊತೆಗೆ ಇಲ್ದಿದ್ದಾಗ ನಿಮ್ಮದೇ ಒಂದು ಥಾಟು. ಯಾವಾಗಲೂ ಕೂಡ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾ ಇರ್ತಾರೆ, ಯೋಚನೆ ಮಾಡ್ತಿರ್ತಾರೆ. ಯಾವ ಥರ ಚೆನ್ನಾಗಿ ನೋಡ್ಕೊಳ್ಳೋದು, ಎಷ್ಟು ಈ ಒಂದು ವ್ಯಕ್ತಿಗೆ ಪ್ರೀತಿ ಕೊಡಬೇಕು, ಎಷ್ಟು ಟೈಮ್ ಕೊಡಬೇಕು, ಯಾವಾಗ ಇವ್ರನ್ನ ಮೀಟ್ ಮಾಡಬೇಕು. ಅವರ ಮೈಂಡಲ್ಲಿ ಬರೀ ಇದೇ ಓಡ್ತಾ ಇರುತ್ತೆ, ಯಾವಾಗ ಮದುವೆ ಆಗಬೇಕು, ಯಾವಾಗ ನನ್ನ ವ್ಯಕ್ತಿನ ಎಲ್ಲರಿಗೂ ಪರಿಚಯ ಮಾಡಿಕೊಡ್ಬೇಕು. ನಿಮ್ಮದೇ ಎಲ್ಲ ಒಂದು ಥಾಟ್ಸ್, ಎಲ್ಲ ಒಂದು ಯೋಚನೆಗಳು ನಿಮ್ಮದಾಗಿದೆ ನಿಮ್ಮ ಪರ್ಸನ್ ಕಡೆಯಿಂದ. ಸೊ ಅವ್ರಿಗೆ ನಿಮ್ಮ ಯೋಚನೆ ಬಿಟ್ರೆ ಬೇರೆ ಲೈಫಲ್ಲಿ ಅವ್ರಿಗೆ ಯಾವುದು ಕೂಡ ಸದ್ಯಕ್ಕೆ ಇಲ್ಲ. ಸೊ ಆಲ್ವೇಸ್ ನಿಮ್ಮ ಬಗ್ಗೆನೇ ಇರ್ತಾರೆ, ನಿಮ್ಮ ಗುಂಗಲ್ಲೇ ಇರ್ತಾರೆ, ನಿಮ್ಮ ಥಾಟಲ್ಲೇ ಇರ್ತಾರೆ, ಇದು ಹೇಳ್ತಾ ಇದ್ದಾರೆ. My heart is always for you ಅಂತ ಬರ್ತಾ ಇದೆ. ನನ್ನ ಹೃದಯ ಯಾವಾಗ್ಲೂ ನಿನಗೋಸ್ಕರ ಇರುತ್ತೆ, ನಿನಗೋಸ್ಕರ ಮಾತ್ರನೇ ಅದು ಮಿಡಿಯುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಡೆಫಿನೆಟ್ಲಿ ಅವರ ಹೃದಯ ಯಾವಾಗ್ಲೂ ನಿಮ್ಗೋಸ್ಕರನೇ ಇರುತ್ತೆ, ಯಾರಿಗೂ ಕೂಡ ಅವರ ಹೃದಯವನ್ನ ಕೊಡೋದಿಕ್ ಹೋಗಲ್ಲ. And in the same way ಹೃದಯ ಮನಸ್ಸು ಯಾರಿಗೆ ಅಂತ ಆ ಒಂದು ಹೃದಯದ ಮೇಲೆ ಹೆಸರಿರುತ್ತೆ ಅವ್ರಿಗೆ ಮಾತ್ರ ಸಿಗತ್ತೆ ಅನ್ನೋದು ನಿಮ್ಮ ಪಾರ್ಟ್ನರ್ ಕಡೆಯಿಂದ ಒಂದು ಬರ್ತಾ ಇರುವಂತ ಒಂದು confirmation message. So this person ನಿಮ್ಮನ್ನ ತುಂಬಾನೇ ಡೀಪ್ ಆಗಿ ಲವ್ ಮಾಡ್ತಿದ್ದಾರೆ, ಡೀಪ್ ಆಗಿ ನಿಮ್ಮನ್ನ ಹಚ್ಕೊಂಡಿದ್ದಾರೆ. And in the same way you people having very much emotional connect. ತುಂಬಾ ಎಮೋಷನಲ್ ಆಗಿ ನೀವು ಈ ಒಂದು ವ್ಯಕ್ತಿ ಜೊತೆಗೆ ಇದ್ದೀರಾ. ಇನ್ the same way ಅವರು ಕೂಡ ಅಷ್ಟೇ ಎಮೋಷನಲ್ ಆಗಿ ನಿಮ್ಮ ಜೊತೆಗೆ ಇದ್ದಾರೆ. Okay, so next, I pray for your love every time. So ನಿನ್ನ ಹೃದ್ ನಿನ್ನ ಪ್ರೀತಿನ ಯಾವಾಗಲೂ ನನಗೇ ಇರಬೇಕು, ನನಗೇ ಸಿಗಬೇಕು ಅಂತ ನಾನು ಯಾವಾಗಲೂ ಕೂಡ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ, ನಿನಗೋಸ್ಕರ ಮ್ಯಾನಿಫೆಸ್ಟ್ ಮಾಡ್ತೀನಿ, ಪ್ರೇ ಮಾಡ್ತೀನಿ. ನೀನು ನನ್ನ ಜೀವನದಲ್ಲೇ ಇರಬೇಕು, ಯಾರಿಗೂ ಸಿಗಬಾರ್ದು, ನಿನ್ನ ಪ್ರೀತಿ ನನಗೆ ಮಾತ್ರ ಇರಬೇಕು, ನನಗೋಸ್ಕರನೇ ಇರಬೇಕು. ಮುಂದೆ ಬರುವಂಥ ದಿನಗಳಲ್ಲೂ ಅಷ್ಟೇ, ನೀನು ಸಾಯೋವರೆಗೂ ನಾನು ಸಾಯೋವರೆಗೂ ನಿನ್ನ ಪ್ರೀತಿ ನನಗೆ ಮಾತ್ರ ಸೀಮಿತವಾಗಿರಬೇಕು ಅಂತ ಹೇಳಿ ನಾನು ಯಾವಾಗಲೂ ಕೂಡ ಪ್ರೇ ಮಾಡ್ತಾನೆ ಇರ್ತೀನಿ ಅನ್ನೋದು ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ. ಸೊ ಡೆಫಿನೆಟ್ಲಿ ನಿಮ್ಮ ಪ್ರೀತಿ ಅವ್ರಿಗೆ ಮಾತ್ರ ಸೀಮಿತವಾಗಿರ್ಬೇಕು ಅಂತ ಅವ್ರು ಯಾವಾಗಲೂ ಮ್ಯಾನಿಫೆಸ್ಟ್ ಮಾಡ್ತಾನೆ ಇರ್ತಾರೆ. So definitely this person is praying for your love. So definitely ನಿಮ್ಮ ಪ್ರೀ I think ನನಗೆ ಏನು ಕಾಣಿಸ್ತಿದೆ ಅಂತಂದ್ರೆ ತುಂಬಾ ಲವ್. ಸೊ I think ಈ ಒಂದು ವ್ಯಕ್ತಿ ಜಾಸ್ತಿ ಎಕ್ಸ್ಪ್ರೆಸ್ ಮಾಡಲ್ಲ, ಬಟ್ ಅವ್ರಿಗೆ ನಿಮ್ಮ ಮೇಲೆ ತುಂಬಾನೇ ಪ್ರೀತಿ ಇದೆ. ಆ ಒಂದು ಪ್ರೀತಿ ಈ ಒಂದು ಮೆಸೇಜಲ್ಲಿ ಕಾಣಿಸ್ತಿದೆ. Okay, so next, very happy that you are mine ಅಂತ ಬರ್ತಾ ಇದೆ. ಸೊ ತುಂಬಾ ಖುಷಿ ಆಗ್ತಿದೆ ನಿಮ್ಮ ಪಾರ್ಟ್ನರ್ಗೆ, ಅವರ ಲೈಫಲ್ಲಿ ನೀವಿದ್ದೀರಾ ಆ್ಯಂಡ್ ನಿಮ್ಮನ್ನ ನನ್ನ ಪರ್ಸನ್ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾನೇ ಖುಷಿ ಪಡ್ತಾ ಇದ್ದಾರೆ ಆ್ಯಕ್ಚುಲಿ ನಿಮ್ಮ ಪಾರ್ಟ್ನರ್ ಅಂತ ಇಲ್ಲಿ ಹೇಳ್ಬೋದು. So this person is happy for that you are, ಅವ್ರಿಗೆ ನೀವು ಬಿಲಾಂಗ್ ಮಾಡ್ತೀರಾ ಅಂತ. ಸೊ ಇದನ್ನ ಇಲ್ಲಿ ಹೇಳ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿ ತುಂಬಾನೇ ಖುಷಿಯಾಗಿದ್ದಾರೆ ನಿಮ್ಮ ಪ್ರೀತಿನಲ್ಲಿ. Okay, so next, my soul melts when I see you. So ನಿಮ್ಮನ್ನ ನೋಡಿದ ತಕ್ಷಣ ಅವ್ರಿಗೆ ಕೋಪ ಆಗಿರ್ಬೋದು, ಬೇಜಾರಾಗಿರ್ಬೋದು, ಏನೇ ಒಂದು ಪ್ರಾಬ್ಲಮ್ಸ್ ಇದ್ರೂ ಕೂಡ ಅದ್ಯಾವುದೂ ಕೂಡ ಲೈಕ್ ಏನೋ ಮೆಲ್ಟ್ ಆಗ್ಬಿಡುತ್ತೆ. ಅಂದ್ರೆ ತುಂಬಾ ನಿಮ್ಮನ್ನ ನೋಡಿದ ತಕ್ಷಣ, ನಿಮ್ಮ ನಗು ನೋಡಿದ ತಕ್ಷಣ ಅವ್ರಿಗೆ ನಿಮ್ಮ ಮೇಲೆ ಎಷ್ಟೇ ಕೋಪ ಇರಲಿ, ಬೇಜಾರಿರ್ಲಿ ಅಥವಾ ಎಷ್ಟೇ ಸಿಟ್ಟಿರ್ಲಿ, ಅದೆಲ್ಲನೂ ಕೂಡ ಮಂಜಿನ ತರ ಕರ್ಗೋಗ್ಬಿಡುತ್ತೆ. ಇದು ಅವರು ಹೇಳ್ತಿದ್ದಾರೆ. ಸೊ ಅವ್ರ ಲೈಫಲ್ಲಿ ಏನೇ ಕಷ್ಟ ಇದ್ರೂ ಕೂಡ ಒಂದು ಕ್ಷಣ ಮರೆತು ನಿಮ್ಮ ಜೊತೆಗೆ ಒಂದಾಗ್ಬಿಡ್ತಾರೆ. ಸೊ ಇಲ್ಲಿ ಆ ಒಂದು ಮೆಸೇಜಸ್ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಇವರು ನಿಮ್ಮನ್ನ ಜಾಸ್ತಿ ನಿಮ್ಮ ಲೈಫಲ್ಲಿ ಇರಬೇಕು ಅನ್ನೋ ಅಂತ ಅವರು ಪ್ರೇ ಮಾಡ್ತಿರ್ತಾರೆ. In your love I found my forever. So ನಿನ್ನ ಪ್ರೀತಿನಲ್ಲಿ ನಾನು ನನ್ನನ್ನು ಕಂಡ್ಕೊಂಡಿದ್ದೀನಿ ಅಂದರೆ, ಸೊ ನಿಮ್ಮನ್ನ ನೋಡಿ ಅವರು ತುಂಬಾನೇ ಬದಲಾಗಿದ್ದಾರೆ ಆ್ಯಂಡ್ ನಿಮಗೋಸ್ಕರ ಪ್ರತಿಯೊಂದು ವಿಚಾರದಲ್ಲೂ ಕಾಂಪ್ರಮೈಸ್ ಮಾಡ್ಕೊಂಡಿದ್ದಾರೆ. ಸೊ ಮುಂಚೆ ಎಲ್ಲಾನು ಕೂಡ ಅವರು ನಾನು ಇರೋದೇ ಹೀಗೆ ಅಂತ ಅವ್ರು ಯಾವಾಗಲೂ ಚೇಂಜ್ ಆಗ್ತಾ ಇರಲಿಲ್ಲ. ಬಟ್ ನಿಮ್ಮನ್ನ ನೋಡಿದಾಗ ನಿಮ್ಮ ಪ್ರೀತಿಗೋಸ್ಕರ ನಾನು ಬದಲಾಗಬೇಕು, ನನ್ನನ್ನು ನಾನು ಕಂಡ್ಕೊಂಡಿದ್ದೀನಿ ಅಂದರೆ ಒಂದೊಳ್ಳೆ ರೀತಿನಲ್ಲಿ ಚೇಂಜ್ ಆಗಿದ್ದಾರೆ ನಿಮ್ಮ ಪಾರ್ಟ್ನರ್ ಅಂತ ಇಲ್ಲಿ ಅವರಾಗ ಅವರೇ ಹೇಳ್ತಿದ್ದಾರೆ, ಅವರಾಗ ಅವ್ರು ಒಪ್ಕೊಳ್ತಿದ್ದಾರೆ. ಹೌದು, ನನ್ನ ವ್ಯಕ್ತಿ ನನ್ನ ಜೀವನದಲ್ಲಿ ಬಂದಾಗಿಂದ ನನ್ನಲ್ಲಿ ತುಂಬಾನೇ ಬದಲಾವಣೆಗಳು ಆಗಿದಾವೆ ಅಂತ. ಓಕೆ, ಸೊ ಇವಾಗ ನೋಡೋಣ ಏಂಜಲ್ಸ್ ಕಡೆಯಿಂದ ಏನು ಗೈಡೆನ್ಸ್ ಬರ್ತಿದೆ ಅಂತ. ಓ ಸೊ ಟ್ರಸ್ಟ್, ಆಪರ್ಚುನಿಟಿ, ಸಕ್ಸಸ್ ಮತ್ತು ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್ ಅಂತ ಬರ್ತದೆ. ಸೊ ಫೋರ್ ಮೆಸೇಜ್ ಬಂದಿದೆ. ಸೊ ನಾನು ಫೋರ್ ಮೆಸೇಜು ಕೂಡ ತೊಗೊಂಡಿದ್ದೀನಿ. So meditation brings answer. So I think ನಿಮ್ಮಲ್ಲೇ ಪ್ರಶ್ನೆಗಳು ಇದೆ, ನಿಮ್ಮಲ್ಲೇ ಉತ್ತರಗಳು ಇದೆ. ಸೊ ಅದನ್ನ ನಿಮಗೆ ಗೊತ್ತಾಗಬೇಕು ಅಂತ ಅಂದ್ರೆ ನೀವು ಮೆಡಿಟೇಟ್ ಮಾಡಬೇಕು. ಮೆಡಿಟೇಷನ್ ಇನ್ the sense ಯಾವುದೋ ಒಂದು ಫಾರ್ಮ್ ಅಲ್ಲಿ ಯೋಗ ಮ್ಯಾಟ್ ಹಾಕೊಂಡು ಮೆಡಿಟೇಟ್ ಮಾಡೋದೇ ಮೆಡಿಟೇಷನ್ ಅಲ್ಲ. ಸೊ ಒಂದು ಸ್ವಲ್ಪ ಹೊತ್ತು ನೀವು ಎಲ್ಲಿ ಕುತ್ಕೊಂಡಿದ್ರ ಅಲ್ಲಿ ಒಂದು ಲಾಂಗ್ ಬ್ರೀತ್ನ ತಗೊಂಡು ನೀವೊಂದು ಸೈಲೆಂಟ್ ಇಂದ, ಒಂದು ಸೈಲೆನ್ಸ್ ಇಂದ ನೀವು ಕಾನ್ಸಂಟ್ರೇಟ್ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಗಳು ಸಿಗತ್ತೆ. ಅದೇ ಮೆಡಿಟೇಷನ್ ಅಂತ ನಾನು ಹೇಳೋದು. So trust. So I think ಈ ಒಂದು ಕನೆಕ್ಷನ್ ಅಲ್ಲಿ, ಈ ಒಂದು ಸಂಬಂಧದಲ್ಲಿ ಏನಾದ್ರೂ ಸರಿ ಹೋಗ್ಬೇಕು ಅಂತ ಅಂದ್ರೆ ಫಸ್ಟ್ ನಿಮ್ಮ ಪಾರ್ಟ್ನರ್ನ ನೀವು ಟ್ರಸ್ಟ್ ಮಾಡಬೇಕು, ಬಿಲೀವ್ ಮಾಡಬೇಕು. ಸೊ ನಿಮ್ಮ ಪಾರ್ಟ್ನರ್ನೇ ನೀವು ಟ್ರಸ್ಟ್ ಮಾಡ್ತಿಲ್ಲ, ಬಿಲೀವ್ ಮಾಡ್ತಿಲ್ಲ ಅಂತಂದ್ರೆ ಈ ಒಂದು ಪ್ರೀತಿಗೆ definitely I don't feel value ಇದೆ ಅಂತ. ಸೊ ಫಸ್ಟ್ ಟ್ರಸ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಅಪಾರ್ಚುನಿಟಿ. ಸೊ ಡೆಫಿನೆಟ್ಲಿ ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ರ ಅಥವಾ ಬ್ರೇಕಪ್ ಅಲ್ಲಿ ಇದ್ರ, ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ರ ಅಥವಾ ಎಂಥದೇ ಸಿಚುಯೇಷನ್ ನಿಮ್ದಾಗಿರ್ಲಿ, ಅವಕಾಶಗಳು ಸಿಗತ್ತೆ, ಸರಿ ಹೋಗೋದಿಕ್ಕೆ ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಸಕ್ಸಸ್ ಅಂತಾನೂ ಕೂಡ ಬರ್ತಿದೆ. ಸೊ ಡೆಫಿನೆಟ್ಲಿ ನಿಮ್ಮ ಪ್ರೀತಿ ಗೆದ್ದೇ ಗೆಲ್ಲತ್ತೆ ಒಂದಲ್ಲ ಒಂದು ದಿನ. ಸೊ ಸಕ್ಸಸ್ ಆಗೇ ಆಗತ್ತೆ ಅಂತ ಹೇಳ್ತಾ God bless you guys.